Hello, good morning. ಇವತ್ತು ನಾನು ಹೊರಗಡೆ ಇದ್ದೀನಿ ಬೆಳಗ್ಗೆ. ಯಾಕೆ ಬಂದಿದ್ದೀನಿ ಹೊರಗಡೆ ಬೆಳಗ್ಗೆನೆ ಅಂತ ಹೇಳಿದರೆ, ಮನೆ ಬಾಡಿಗೆ ಹುಡ್ಕಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ಹೋಗಿ 3 ತಿಂಗಳಾಯಿತು. ಆ ಓನರ್ದು ನಿಜವಾಗ್ಲೂ ಕಿರಿಕು ಜಾಸ್ತಿ ಆಗ್ತಿದೆ ಬರ್ತಾ ಬರ್ತಾ. ನಾನು ಮಾಡೋ ಕೆಲಸಕ್ಕೆಲ್ಲ ಅಡ್ಡಿ ಮಾಡ್ತಿದ್ದಾರೆ. ಮತ್ತು ಅಲ್ಲಿ ನಾನು ಹೊಗೆ ಹಾಕ್ಬಾರ್ದಂತೆ, ಹೊರಗಡೆ ಬಂದು ಹೊಗೆ ಹಾಕೊಂಡ್ರು ಏನಾದರೂ ಒಂದು ಪ್ರಾಬ್ಲಮ್ ಮಾಡ್ತಾನೆ ಇದ್ದಾರೆ. ಸೊ ಅದಕ್ಕೆ ಏನಕ್ಕೆ ಇರೋ ನೆಮ್ಮದಿ ಇಲ್ದಿದ್ಮೇಲೆ ಏನಕ್ಕೆ ಮಾಡಬೇಕು ಅಂತ ಹೇಳಿ ನಾನು ಬೇರೆ ಮನೆ ಹುಡ್ಕಕ್ಕೆ ಬಂದಿದ್ದೀನಿ. ಸೊ ಏನು ಮಾಡೋದೋ ಗೊತ್ತಿಲ್ಲ. ಒಂದು 2-3 ದಿನ ಹುಡುಕಿ ಒಂದು ಮನೆ ಅಂತ ನೋಡ್ಕೋಬೇಕು.
ನಾನು ಮತ್ತೆ ಇವತ್ತು ಕೂಡ ಮಾರ್ಕೆಟ್ಗೆ ಬಂದಿದ್ದೀನಿ ಕೆಲವೊಂದು ಐಟಮ್ಸ್ನ ತೊಗೊಳೋದಕ್ಕೆ. ಒಬ್ಬರು ಆನ್ಲೈನ್ ಕ್ಲಾಸಲ್ಲಿ ಜಾಯ್ನ್ ಆಗಿರೋವಂಥವ್ರು ಮೆಟೀರಿಯಲ್ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅವರಿಗೋಸ್ಕರ ಬಂದಿದ್ದು. ಯಾಕಂದರೆ ಇವ್ರೇನಾದರೂ ಡನ್ಸೋನೋ ಏನೋ ಒಂದು ಕೊರಿಯರ್ ಮಾಡಿದ್ರು ನನಗೆ 2 ಡೇಸ್ ಆಗುತ್ತೆ ರೀಚ್ ಆಗೋಕ್ಕೆ. ಡನ್ಸೋ ಅಂಥವೆಲ್ಲ ಮಾಡ್ಕೊಂಡ್ರೆ ಅಮೌಂಟ್ ಜಾಸ್ತಿ ಆಗುತ್ತೆ ಅಂತೇಳಿ ನಾನೇ ಬಂದಿದ್ದೆ. ಸೊ ಅವ್ರು ಕೊಟ್ಟಿದ್ದೊಂದು, ಮನೆಗೆ ತೊಗೊಂಡೋಗಿದ್ದು ಒಂದಾಗಿತ್ತು. ಬೆಳಗ್ಗೆಯಿಂದ ಮನೆ ಹುಡುಕಿದ್ರು ಮನೆ ಸಿಕ್ಕಿಲ್ಲ. ಒಂದು 3-4 ಮನೆ ನೋಡ್ಬಿಟ್ಟು ಇದು ಲಾಸ್ಟ್ ಮನೆ ನೋಡೋಕೆ ಬಂದು, ಬಟ್ ಇಲ್ಲೂ ವೀಲ್ ಚೇರ್ ಒಳಗಡೆ ಹೋಗ್ತಾ ಇರಲಿಲ್ಲ. ಸೊ ಇನ್ನೇನು ಸಾಯಂಕಾಲ ಆಯ್ತಲ್ಲ ಅಂತ ಮನೆ ಹೊರಡೋಣ ಅಂತ ಹೊರಟಿದ್ದು. ಇಲ್ಲಿ ಸ್ವಲ್ಪ ಅನ್ನದ ಕೈ ಥರದ್ದು ಮತ್ತು ಬೆಳ್ಳುಳ್ಳಿ ಕುಟ್ಟೋ ಅಂಥ ಕಲ್ಲು ಇರಲಿಲ್ಲ.
ಹೋಗಿದ್ದ ಕೆಲಸ ಅಂತೂ ಒಂದೂ ಸರಿಯಾಗಿಲ್ಲ. ಹೋಗಿದ್ದೇನಾಯಿತು ಅಂದರೆ, ಅವರು ನಾನು ಹೇಳಿದ್ದು ಒಂದು ಐಟಮು, ಕೊಟ್ಟಿದ್ದು ಒಂದು ಐಟಮ್ ಆಗಿಬಿಟ್ಟೈತೆ. ಇವಾಗ ಮತ್ತೆ ಡನ್ಸೋ ಮಾಡ್ತಿದ್ದಾರೆ. ಅದಕ್ಕೆ ಬೇರೆ 200 rupees courier charges waste ಆಗ್ತೈತೆ ನನಗೆ ಇವಾಗ.
ನೆನ್ನೆನೂ ಮಾರ್ಕೆಟ್ಗೆ ಹೋಗಿದ್ದಾಯಿತು, ಇವತ್ತು ಮಾರ್ಕೆಟ್ಗೆ ಹೋಗಿದ್ದಾಯಿತು. ಯೂಸ್ಲೆಸ್ ಕೆಲಸ ಮಾಡ್ಕೊಂಡು ಬಂದಂಗಾಯಿತು. ಸುಮ್ಮನೆ ಯಾವುದು ಯೂಸ್ ಇಲ್ದಂಗೆ ಮಾಡ್ಕೊಂಡು ಸುಮ್ಮನೆ ಒಂದಕ್ಕೆ ಎರಡು ದಂಡ ಆಯಿತು, ಟೈಮು ವೇಸ್ಟು, ಬ್ಯಾಕ್ ಪೇನು ಒಂದು. ಮನೆ ಹುಡ್ಕೋಕೆ ಹೋಗೋ ಆ ಕೆಲಸನೂ ಆಗಿಲ್ಲ, ಈ ಕೆಲಸನೂ ಆಗಿಲ್ಲ. 3-4 ಮನೆ ನೋಡು ವಾಪಸ್ ಬಂದು ಸರಿಗೆ ಸೆಟ್ಟಾಗಿಲ್ಲ. ಈಗ ಡನ್ಸೋ ಏನೋ ಮಾಡಿದ್ದಾರೆ, 200 ರುಪೀಸ್ ಬೇರೆ ಆಯಿತು. ಒಂದು ಮಾಡಿ ಇನ್ನೊಂದು ಆಗಿದೆ ಇವಾಗ.